ವಿದ್ಯಾರ್ಥಿಗಳಿಗೆ ಅಷ್ಟೇ ಅಲ್ಲದೆ ಎಲ್ಲರಿಗೂ ಕೂಡ ಅವಶ್ಯವಾಗಿರುವಂಥ ಈ ವಿಷಯ ನಿಮ್ಮ ಬುದ್ಧಿಯನ್ನು ಅತ್ಯುತ್ತಮವಾದ ಚುರುಕಾಗಿ ಇರಿಸಿ. ಹೆಚ್ಚಿನ ಸಮಯ ನಾವು ವಿದ್ಯಾವಂತರಾಗಿದ್ದಾಗ ಇದನ್ನು ಸರಿಯಾಗಿ ನಾವು ಬಳಸ್ಕೊಂಡ್ಬಿಟ್ರೆ ನೀವು ಜಾಣರಲ್ಲಿ ಜಾಣರಾಗ್ತೀರಿ, ಬುದ್ಧಿವಂತರಲ್ಲಿ ಬುದ್ಧಿವಂತರಾಗ್ತೀರಿ. ಅಷ್ಟೇ ಅಲ್ಲದೆ ನಮಸ್ಕಾರ ಆತ್ಮೀಯರೇ, ಹಂಸಯೋಗದ ಯೂಟ್ಯೂಬ್ ಕಾರ್ಯಕ್ರಮಕ್ಕೆ ಸ್ವಾಗತ ಸುಸ್ವಾಗತ. ಇಂದಿನ ವಿಷಯ ವಿದ್ಯಾರ್ಥಿಗಳಿಗೆ ಕೆಲಸದಲ್ಲಿ ಉತ್ತಮ ಮಟ್ಟದಲ್ಲಿ ಏರುವಂತಹ ವಿದ್ಯಾರ್ಥಿಗಳಾಗಿರಬಹುದು. ವಿದ್ಯಾರ್ಥಿಗಳಿಗೆ ಅಷ್ಟೇ ಅಲ್ಲದೆ ಎಲ್ಲರಿಗೂ ಕೂಡ ಅವಶ್ಯವಾಗಿರುವಂಥ ಈ ವಿಷಯ ಯಾವುದು ಅದು ಅಂತಂದರೆ ಸ್ಮರಣ ಶಕ್ತಿ. ನಮ್ಮ ಬುದ್ಧಿಯಲ್ಲಿ ಎಲ್ಲ ವಿಚಾರಗಳು ಸಂಗ್ರಹವಾಗಿದ್ದಾಗ ನಾವು ಮಾಡುವಂಥ ಕೆಲಸದಲ್ಲಿ ಒಂದು ಸ್ವಲ್ಪ ರೀತಿಯಾದ ಏಕಾಗ್ರತೆ ಜಾಸ್ತಿ ಆಗುತ್ತೆ. ಅದಕ್ಕೆ ಶ್ರವಣವನ್ನು ಕರೆಕ್ಟಾಗಿ ಮಾಡಬೇಕು. ಮನನ ಅಂದರೆ ಮನಸ್ಸಿನಲ್ಲಿ ಇಡುವಂಥದ್ದು, ನಿಧಿಧ್ಯಾಸ ಅಂದರೆ ಆಗಾಗ ನೆನಪು ಮಾಡಿಕೊಳ್ಳುವಂಥದ್ದು. ಶ್ರವಣ, ಮನನ, ನಿಧಿಧ್ಯಾಸ ಎನ್ನುವಂಥದ್ದು ಈ ಮೂರು ಕ್ರಿಯೆಗಳು ಅತ್ಯವಶ್ಯವಾಗಿ ನಿಮಗೆ ಬೇಕಾಗಿರುತ್ತೆ. ಪ್ರತಿಯೊಬ್ಬ ಮನುಷ್ಯನು ಏನಾದರೂ ಒಂದು ಸಾಧನೆ ಮಾಡಬೇಕು ಅನ್ನುವಂತಹ ವ್ಯಕ್ತಿಗೆ ಇದು ಬಹಳ ಅವಶ್ಯವಾಗಿ ಬೇಕಾಗಿರುವಂಥದ್ದು. ಹೆಚ್ಚಿನ ಸಮಯ ನಾವು ವಿದ್ಯಾವಂತರಾಗಿದ್ದಾಗ ಇದನ್ನು ಸರಿಯಾಗಿ ನಾವು ಬಳಸ್ಕೊಂಡ್ಬಿಟ್ರೆ ನಾವು ಮುಂದೆ ಯಾವುದೇ ರೀತಿಯಾದ ಒತ್ತಡ ಹೇರುವುದಕ್ಕೆ ಸಾಧ್ಯ ಬೇಕಾಗಿಲ್ಲ, ಹೆಚ್ಚು ಬೇಕಾಗಿಲ್ಲ. ಸುಲಭವಾಗಿರುವಂಥ ಇಂದಿನ ಮುದ್ರೆಯನ್ನು ನಾನು ಹೇಳ್ಕೊಡ್ತೀನಿ. ಯಾರಿಗೆಲ್ಲ ನೆನಪಿನ ಶಕ್ತಿ ಬೇಕು, ಯಾರೆಲ್ಲ ಜೀವನದಲ್ಲಿ ಮುಂದುವರಿಬೇಕು ಅನ್ನುವಂಥವರಿಗೆ ಮಾತ್ರ, ಮಿಕ್ಕಿದವರಿಗೆ ಅಲ್ಲ.
ನಮಸ್ಕಾರ, ನಾನು SD ಪ್ರಭು ಅಂತ ಬಿಲಾಸ್ಪುರ್ ಛತ್ತೀಸ್ಗಢದಿಂದ ಬಂದಿರೋದು. ನಾವು ಇದು ಎರಡು ಯೂಟ್ಯೂಬ್ನಲ್ಲಿ ಇವ್ರದ್ದು ಪ್ರೋಗ್ರಾಮ್ ಎಲ್ಲ ನೋಡ್ತಾ ಇದ್ದೆ. ನನಗೆ ಚೆನ್ನಾಗಿ ಅನ್ನಿಸ್ತು ಇವ್ರನ್ನ ಅಟೆಂಡ್ ಮಾಡ್ಬೇಕಂತ. 3 ತಿಂಗಳ ಕೆಳಗಡೆ ಇವ್ರನ್ನ ಅಟೆಂಡ್ ಮಾಡೋಕ್ಕಂತ ಬುಕ್ ಮಾಡಿದ್ದೆ, ಆದರೆ ನನಗೆ ಅಟೆಂಡ್ ಮಾಡೋಕ್ಕಾಗಲಿಲ್ಲ. ಈಗ ಜಸ್ಟ್ ಬಂದಿದ್ದೀನಿ. ಆದರೆ ಇಲ್ಲಿ ಬಂದು 3 ಗಂಟೆ ಒಳಗೆ ಎಲ್ಲ ಟ್ರೈನಿಂಗ್ ಕಲ್ತ್ಕೊಂಡೆ. ಇದಕ್ಕಿಂತ ಮುಂಚೆ ನಾನು ಸ್ವಂತ ಯೂಟ್ಯೂಬ್ನಲ್ಲಿ ನೋಡ್ಕೊಂಬಿಟ್ಟು ನಾನು ಮುದ್ರೆಗಳನ್ನು ಮಾಡ್ತಾ ಇದ್ದೆ, ಆದರೆ ಅಷ್ಟೊಂದು ಎಫೆಕ್ಟಿವ್ ಬರಲಿಲ್ಲ. ಇವತ್ತು ಯಾವುದು ಯಾಕೆ ಕಾರಣ ಏನು, ಅದರಿಂದ ಏನು ಉಪಯೋಗ ಆಗುತ್ತೆ, ಹೆಂಗೆ ಮಾಡೋದು ಅನ್ನೋದು ಒಂದು ಎಲ್ಲದನ್ನು ಗುರುಗಳು ತಿಳಿಸ್ಕೊಟ್ಟಿದ್ದಾರೆ. ಅದರಿಂದ ಭಾಳ ಒಳ್ಳೆಯದಾಗೋದು. ಇನ್ಮೇಲೆ ನಾನು ಇದರಿಂದ ಒಳ್ಳೆಯದಾಗಬೇಕು ಅಂತ ನಂದು ಅನ್ನಿಸ್ತಾ ಇದೆ. Thank you.
ಬನ್ನಿ ಈಗ ಆ ಮುದ್ರೆಯನ್ನು ನೋಡೋಣ. ಆ ಹೆಸರು, ಮಾಡುವಂಥ ವಿಧಾನ, ಅದರ ಸಮಯ ಹೇಗೆ ಮಾಡಬೇಕು ಅನ್ನುವಂಥದ್ದನ್ನು ನೋಡೋಣ. ಈ ಎರಡೂ ಕೈಗಳನ್ನ, ಈ ಪಂಚಭೂತಗಳೇ ನಮ್ಮ ಎರಡೂ ಕೈ ಬೆರಳುಗಳು ಒಂದಕ್ಕೊಂದು ಸೇರಿಸುವಂಥದ್ದು. ಈ ಕೈಗಳನ್ನು ಒಂದಕ್ಕೊಂದು ಅಗ್ನಿತತ್ವ, ವಾಯುತತ್ವ, ಎಲ್ಲ ಒಂದಕ್ಕೊಂದು, ಜಲತತ್ವ, ಭೂತತ್ವ, ಆಕಾಶತತ್ವ ಒಂದಕ್ಕೊಂದು ಸೇಮ್ ಸೇಮ್ ಟಚ್ ಮಾಡುವುದರಿಂದ ಈಗ ಎದೆಯ ಪಕ್ಕಕ್ಕೆ ಈ ರೀತಿ ಇಟ್ಟು ನೀವು ಮಾಡುವಂಥದ್ದು ಈ ಮುದ್ರೆ. ಈ ಮುದ್ರೆ ಹೆಸರು sumukha ಮುದ್ರೆ ಅಂತ ಕರೆಯುವಂಥದ್ದು. sumukha ಎಂದರೆ ಗಣಪತಿ. ನಾವು ಪ್ರತಿಯೊಂದು ಪೂಜೆಗಳನ್ನು ಮಾಡುವಾಗ, ಯಾವುದೇ ಹೊಸ ಕೆಲಸವನ್ನು ನಾವು ಆರಂಭ ಮಾಡುವಾಗ ಗಣಪತಿಯನ್ನು ನಾವು ನೆನೆಸ್ತೀವಿ, ಗಣಪತಿಯನ್ನು ಪೂಜೆ ಮಾಡ್ತೀವಿ, ಗಣಪತಿಯನ್ನು ಆರಾಧನೆ ಮಾಡ್ತೀವಿ. ಅದೇ ರೀತಿ ಪ್ರತಿದಿನ ನೀವು ಓದುವಾಗ, ಯಾವುದಾದರೂ ಕೆಲಸಗಳನ್ನು ಮೊದಲು ಪ್ರಾರಂಭ ಮಾಡುವಾಗ ಈ ಮುದ್ರೆಯನ್ನು ಅಭ್ಯಾಸ ಮಾಡಿ ನಿಮಗೆ ಉತ್ತಮದಲ್ಲಿ ಉತ್ತಮವಾಗಿ ನಿಮಗೆ ಸಹಕಾರ ನೀಡುತ್ತೆ ಇದು ಮುದ್ರೆ. ವಿಶೇಷವಾಗಿ ಪೀನಲ್ ಗ್ಲ್ಯಾಂಡ್ ಮತ್ತು ಪಿಟ್ಯುಟರಿ ಗ್ಲ್ಯಾಂಡ್. ಈ ಪೀನಲ್ ಪಿಟ್ಯುಟರಿ ಗ್ಲ್ಯಾಂಡ್ ಯಾವಾಗ ನಿಮಗೆ ಕಾರ್ಯನಿರ್ವಹಿಸುತ್ತೆ, ನಿಮ್ಮ ಸ್ಮರಣಶಕ್ತಿ ನಿಮ್ಮದೇ. ಅದಕ್ಕಾಗಿ ಈ ಮುದ್ರೆ ಅತ್ಯಂತ ಅದ್ಭುತವಾಗಿರುವಂಥ ಈ ಮುದ್ರೆ. ನಮ್ಮ ಮಹಾಭಾರತವನ್ನು ಬರೆದಂಥ ಅವರನ್ನೇ ಆಯ್ಕೆ ಮಾಡಿಕೊಂಡಿರುವಂಥ ನಮ್ಮ ವೇದವ್ಯಾಸರು. ಅದಕ್ಕಾಗಿ ಬುದ್ಧಿ ಚುರುಕಿಗಾಗಿ ಗಣಪತಿ ಅಂತ ಹೇಳುವಂಥದ್ದು. ಅದಕ್ಕಾಗಿ ಆ sumukha ಮುದ್ರೆಯನ್ನು, ಗಣಪತಿ ಅಂದರೆ sumukha, sumukha ಎಂದರೆ ಗಣಪತಿ. ಈ ಮುದ್ರೆಯನ್ನು, ಈ ನಾಮದ ರೀತಿಯಲ್ಲಿ ಇರುವಂಥ ಈ ಮುದ್ರೆಯನ್ನು ನೀವು ಮಾಡಿ ನಿಮ್ಮ ಬುದ್ಧಿಯನ್ನು ಅತ್ಯುತ್ತಮವಾದ ಚುರುಕಾಗಿ ಇರಿಸಿ. ಹಾಗೆ ಇದನ್ನು ಎಷ್ಟು ನಿಮಿಷಗಳ ಕಾಲ ಮಾಡಬೇಕು ಅನ್ನುವಂಥದ್ದಿರುತ್ತೆ. ದಿನದಲ್ಲಿ ಕಂಟಿನ್ಯೂ ಅಲ್ಲ, 10ರಿಂದ 15 ನಿಮಿಷಗಳ ಕಾಲ ಅಭ್ಯಾಸ ಮಾಡಿ. ಇದು ತುಂಬ ಉತ್ತಮದಲ್ಲಿ ಉತ್ತಮ ಲಾಭ ತಂದು ಕೊಡುವಂಥದ್ದು ಈ ಮುದ್ರ. ಜಪ ಮಾಡಬೇಕೆಂದು ನಿಮಗೆ ಅನಿಸಿದಾಗ ನೀವು ಓಂಕಾರವನ್ನು ಮಾತ್ರ ಜಪ ಮಾಡಿದರೆ ಸಾಕು. ಓಂ ಗಂ ಗಣಪತಿ ಅಂತಂತ ಹೇಳಿರ್ಬೋದು, ತೊಂದರೆ ಇಲ್ಲ. ಯಾವುದು ನಿಮಗೆ ಇಷ್ಟ ಆಗುತ್ತೋ ಅದನ್ನು ನೀವು ಜಪ ಮಾಡ್ತಾ ಹೋಗ್ಬೋದು. ಅಂದರೆ ಮನಸ್ಸಿನಲ್ಲಿ ಒಂದು 5 ನಿಮಿಷ ಓಂ om ಈ ರೀತಿ ಹೇಳ್ಬೋದು. ಓಂ ಗಂ ಗಣಪತಯೇ ನಮಃ ಅಂತ ಈ ರೀತಿ ಬೇಕಾದರೂ ಹೇಳ್ಬೋದು. ನಿಮಗೆ ಯಾವುದು ಅನುಕೂಲಕರವೋ ಅದನ್ನು ಹೇಳುವಂಥದ್ದು ರೂಢಿ ಮಾಡಿಕೊಳ್ಳಿ. ಮಂತ್ರ ಹೇಳಿದರೂ ಆಯಿತು, ಹೇಳಿಲ್ಲಂದರೂ ಆಯಿತು. ಒಟ್ಟಿನಲ್ಲಿ 10ರಿಂದ 15 ನಿಮಿಷಗಳ ಕಾಲ ಈ ಅಭ್ಯಾಸ ಮಾಡಿ ನಿಮ್ಮ ಬುದ್ಧಿ ಚುರುಕಾಗುತ್ತೆ. ನೀವು ಜಾಣರಲ್ಲಿ ಜಾಣರಾಗ್ತೀರಿ, ಬುದ್ಧಿವಂತರಲ್ಲಿ ಬುದ್ಧಿವಂತರಾಗ್ತೀರಿ. ಅಷ್ಟೇ ಅಲ್ಲದೆ ಆರೋಗ್ಯವಂತರು ಕೂಡ ಆಗ್ತೀರಿ, ಹಾಗೆ ಶ್ರೀಮಂತರು ಕೂಡ ಆಗ್ತೀರಿ. ಶ್ರೀಮಂತಿಕೆ ಎನ್ನುವಂಥದ್ದು ಬರೇ ಹಣ ಅಲ್ಲ, ಬುದ್ಧಿ, ಗುಣ, ಪ್ರೀತಿ, ಕರುಣೆ, ಉಲ್ಲಾಸ, ಉತ್ಸಾಹ ಎಲ್ಲವೂ ಕೂಡ ಸೇರುತ್ತೆ. ಆಗ ನಿಮ್ಮದೇ ಸಿರಿವಂತಿಕೆ. ಇದರ ಜೊತೆಯಲ್ಲಿ ಸಪ್ತ ಚಕ್ರಗಳು ಕೂಡ ಆಕ್ಟಿವ್ ಆಗುತ್ತೆ. ನೋಡಿ, ಒಂದರಿಂದ ಅನೇಕ ಲಾಭಗಳು. ಇಂಥ ಅನೇಕ ಲಾಭಗಳು ಬೇಕಂದರೆ ಇಂಥ ವಿಚಾರಗಳನ್ನು ಮಾಡ್ತಿರಲ್ವ. ಮುಂದಿನ ಸಂಚಿಕೆಯಲ್ಲಿ ಮತ್ತೊಮ್ಮೆ ಸಿಗೋಣ. ಅಲ್ಲಿವರೆಗೂ ನಗ್ನಗ್ತಾ ಇರಿ, ಖುಷಿಯಾಗಿರಿ, ಸಂತೋಷವಾಗಿರಿ. ಸಂತೋಷಕ್ಕೆ ಯಾವುದೇ ಕಾರಣಕ್ಕೂ ಧಕ್ಕೆ ಮಾಡದೆ ನಗ್ನಗ್ತಾ ಇರಿ. ಲೋಕ ಸಮಸ್ತ ಸುಖಿನೋ ಭವಂತು, ಸನ್ಮಂಗಳಾನಿ ಭವಂತು. ಓಂ ಶಾಂತಿ ಶಾಂತಿ ಶಾಂತಿ.